ಕಿರುತೆರೆಯ big screen reality show Bigg Boss season ಹನ್ನೊಂದಕ್ಕೆ ಇಂದು ತೆರೆ ಬೀಳಲಿದೆ. ನಿನ್ನೆಯ ಎಪಿಸೋಡ್ನಲ್ಲಿ ಭವ್ಯ ಅಧಿಕೃತವಾಗಿ ಹೊರನಡೆದಿದ್ದಾರೆ. ಈಗ ಅಂತಿಮವಾಗಿ ಕಣದಲ್ಲಿರೋದು ಐದು ಸ್ಪರ್ಧಿಗಳು: ತ್ರಿವಿಕ್ರಮ್, ಉಗ್ರಂ ಮಂಜು, ರಜತ್, ಹನುಮಂತ, ಮೋಕ್ಷಿತ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಐದು ಜನರಲ್ಲಿ ಯಾರು ಬಿಗ್ ಬಾಸ್ ಕಪ್ ಗೆಲ್ತಾರೆ ಅನ್ನೋದು ಇನ್ನೂ suspense.
Welcome to the finale ಎಲ್ಲರಿಗೂ ಮೊದಲನೇದಾಗಿ.
ಇಂದು ಸಂಜೆಯ ಗ್ರ್ಯಾಂಡ್ ಫಿನಾಲೆಯಲ್ಲಿ Bigg Boss host Kichcha Sudeep winner ಹಾಗೂ ರನ್ನರ್ ಅನ್ನ ಫೈನಲ್ ಮಾಡಲಿದ್ದಾರೆ. ಸೀಸನ್ ಹನ್ನೊಂದರ ವಿನ್ನರ್ ಯಾರು ಅನ್ನೋದು ಭಾನುವಾರ ತಡರಾತ್ರಿ ಗೊತ್ತಾಗಲಿದೆ. ಆದರೆ ಅದಕ್ಕೂ ಮುನ್ನವೇ ಒಂದಷ್ಟು ಲೆಕ್ಕಾಚಾರ ಬಿಗ್ ಬಾಸ್ ಮನೆ ಒಳಗೆ ಹಾಗೂ ಹೊರಗೆ ನಡೀತಾ ಇದೆ. ನಿನ್ನೆಯ ವಿಡಿಯೋದಲ್ಲಿ ರಜತ್ ಹಾಗೂ ಭವ್ಯ ಹೊರಬಂದಿದ್ದಾರೆ ಅಂತ ಮುಂಚಿತವಾಗಿ ಹೇಳಿದ್ದೆವು. ನಾವು ಹೇಳಿದಂತೆ ಭವ್ಯ ಬಿಗ್ ಬಾಸ್ನಿಂದ ಹೊರಬಂದಿದ್ದಾಳೆ. ಇನ್ನು ರಜತ್ ಮೊದಲು ಎಲಿಮಿನೇಟ್ ಆಗಿ ಹೊರಬರಲಿದ್ದಾರೆ. ಅಂತಿಮವಾಗಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ತ್ರಿವಿಕ್ರಮ್, ಉಗ್ರಂ ಮಂಜು, ಹನುಮಂತ, ಮೋಕ್ಷಿತ ಉಳಿದುಕೊಳ್ತಾರೆ. ತ್ರಿವಿಕ್ರಮ್, ಉಗ್ರಂ ಮಂಜು, ಮೋಕ್ಷಿತ ಬಿಗ್ ಬಾಸ್ ಆರಂಭದಿಂದ ಮನೆಯಲ್ಲೇ ಇದ್ದಾರೆ. ಆದರೆ ಬಿಗ್ ಬಾಸ್ನ ಸೆನ್ಸೇಷನಲ್ ಸ್ಪರ್ಧಿ ಹನುಮಂತು ಐವತ್ತು ದಿನದ ಬಳಿಕ ಬಿಗ್ ಬಾಸ್ ಮನೆ ಪ್ರವೇಶ ಮಾಡಿದ್ದಾರೆ. ಹೀಗಾಗಿ ಸಹಜವಾಗಿಯೇ ಹನುಮಂತು ವಿನ್ನರ್ ಆಗ್ತಾನೆ ಅನ್ನೋದು ಡೌಟ್. ಆದರೆ ಹನುಮಂತು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ವಿನ್ ಆಗಿದ್ದಾರೆ. ಆದರೆ ರಿಯಾಲಿಟಿ ಶೋನ ರಿಯಾಲಿಟಿಯೇ ಬೇರೆ ಅಲ್ವಾ? ಬಿಗ್ ಬಾಸ್ನ ಗ್ರ್ಯಾಂಡ್ ಫಿನಾಲೆಯಲ್ಲಿ ವಿನ್ನರ್ಗಾಗಿ ಉಗ್ರಂ ಮಂಜು ಹಾಗೂ ತ್ರಿವಿಕ್ರಮ್ ನಡುವೆ ಪೈಪೋಟಿ ಏರ್ಪಟ್ಟಿದೆ ಎನ್ನಲಾಗಿದೆ. ಈ ನಡುವೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಿರೋ ಹನುಮಂತು ಕೂಡ ಟಫ್ ಸ್ಪರ್ಧಿ. ಬಲ್ಲ ಮಾಹಿತಿಗಳ ಪ್ರಕಾರ ತ್ರಿವಿಕ್ರಮ್, ಹನುಮಂತು, ಉಗ್ರಂ ಮಂಜು ನಡುವೆ ಪೈಪೋಟಿ ನಡೀತಾ ಇದ್ದು, ಮೋಕ್ಷಿತ ನಾಲ್ಕನೇ ಸ್ಥಾನಕ್ಕೆ ಜಾರಿದ್ದಾರೆ. ಇಂದಿನ ಗ್ರ್ಯಾಂಡ್ ಫಿನಾಲೆಯಲ್ಲಿ ತ್ರಿವಿಕ್ರಮ್ ವಿನ್ನರ್, ಹನುಮಂತು ರನ್ನರ್, ಉಗ್ರಂ ಮಂಜು ಸೆಕೆಂಡ್ ರನ್ನರ್ ಆಗಿದ್ದಾರೆ ಅನ್ನೋ ಮಾಹಿತಿ ಲೀಕ್ ಆಗಿದೆ. ಇಂದು ರಾತ್ರಿ ಕಾರ್ಯಕ್ರಮದ ಹೋಸ್ಟ್ ಕಿಚ್ಚ ಸುದೀಪ್ ಅವರು ವಿನ್ನರ್ ಹಾಗೂ ರನ್ನರ್ಗಳನ್ನ ಅನೌನ್ಸ್ ಮಾಡುವುದು ಮಾತ್ರ ಬಾಕಿ ಇದೆ.